ಲೇ, ರೆಕಾರ್ಡ್ ಹಾಕಿದ್ಯೇನೋ ಕಂದ?
Check, check. Hello. ಹಾಂ, ಓಕೆ.
ರೆಕಾರ್ಡ್ ಹಾಕಿದ್ಯೇನೋ?
ನಾನು ಇರ್ತೀನಲ್ಲ ಆ ಫ್ರೇಮ್.
ಹಲೋ, ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿ ದೇವರುಗಳಿಗೆ, ಆಮೇಲೆ ಮಾದಪ್ಪನ ಭಕ್ತರುಗಳಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಈಗಾಗಲೇ ನಾನು ಟೀಸರ್ ಲಾಂಚ್ ಮಾಡಿದ್ದೆ. ಎಲ್ಲ ಅಭಿಮಾನಿ ದೇವರುಗಳು ನೋಡಿ ಆಶೀರ್ವಾದ ಮಾಡಿದ್ರ. ಇಡೀ ಕರ್ನಾಟಕದ ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ನೋಡಿ ಸಹ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ಈಗಾಗಲೇ ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜ್ ಬರ್ತಾ ಇದೆ, ಪಿಕ್ಚರ್ ಯಾವಾಗ ರಿಲೀಸ್, ಯಾವಾಗ ರಿಲೀಸ್ ಅಂತ. ಹಿಂದೆ ಒಂದು ತಿಂಗಳಿಂದ ಕಣ್ಣಿನಲ್ಲಿ ಕತ್ತಿ ಬಿಟ್ಟಿದ್ದೆ. ತುಂಬ ಯಶಸ್ವಿ ಗಳಿಸಿದ್ದೀರಾ, ತುಂಬ ಯಶಸ್ವಿ ಮಾಡಿಸಿದ್ದೀರಾ. ನಿಮ್ಮ ಒಂದು ಪ್ರೀತಿಗೆ ನಾನು ಎಷ್ಟು ಹೇಳಿದ್ರು ಸಾಕಾಗಲ್ಲ. ತುಂಬ ನಮಸ್ಕಾರಗಳು. ಇವತ್ತು ಮಾದಪ್ಪನ ಸನ್ನಿಧಿಯಲ್ಲಿ ಒಂದು ಬಂದು ಮಾದಪ್ಪನ ಸಾಂಗ್ ಲಾಂಚ್ ಮಾಡ್ತಾ ಇದ್ದೀವಿ. ಈಗಾಗಲೇ ಲಾಂಚ್ ಮಾಡಿದ್ದೀವಿ, ಎಲ್ಲ ನೋಡಿದ್ದೀರಾ. ಇದನ್ನು ನೋಡಿ ಆಶೀರ್ವಾದ ಮಾಡಬೇಕಂತ ನಾನು ತುಂಬ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಜೊತೆಗೆ ಈಗಾಗಲೇ ಟೀಮ್ ವರ್ಕ್ ತುಂಬ ಹಾರ್ಡ್ ವರ್ಕ್ ಮಾಡಿ ನಮ್ಮ ವಿಶ್ವಾಜಿ, ರ್ಯಾಪರ್ ವಿಶ್ವಾಜಿ ಅವರು ಸಹ ನಮ್ಮ ಪ್ಯಾಥರ್ ಬ್ಯಾಚು, ಇವರೆಲ್ಲ ನನ್ನ ಟೀಮ್ ವರ್ಕ್ ಮಾಡಿದ್ದಾರೆ. ಅವರು ಎಲ್ಲ ನನ್ನ ನಮಸ್ಕಾರಗಳು. ಇಲ್ಲಿ ಒಂದು ಸೂರ್ಯಣ್ಣ ಮಾತ್ರ ಅಲ್ಲ, ನನ್ನ ಹಿಂದೆ ತುಂಬ ಜನ ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಎಲ್ಲ ನನ್ನ ಟೀಮ್ ತಂಡಕ್ಕೆ ನಾನು ನಮಸ್ಕಾರಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಲ್ಲಿ ವಿಶೇಷ ಏನಂದ್ರೆ, ಎಲ್ಲರೂ ಮಾಡಿದ್ದಾರೆ. ಕೈಲಾಶ್ ಖೇರ್ ಆಗಿದ್ದಾರೆ, ನೋಡಿದ್ದೀರಾ ಈಗಾಗಲೇ. ಫಸ್ಟು ಸಾಂಗು ಆಂಟನಿ ದಾಸ್ ಹಾಡಿದ್ದಾರೆ, ಎಲ್ಲ ನೋಡಿ ಆಶೀರ್ವಾದ ಮಾಡಿದ್ದಾರೆ. ಈಗ ಇದರಲ್ಲಿ ಒಂದು ಸಿಕ್ಸ್ ಪ್ಯಾಕ್ ಮಾಡಿದ್ದೀನಿ. 2.5 ತಿಂಗಳು ನಮ್ಮ Kannada Star body builder Prasad ಅವರು, ಏಕಲವ್ಯ ಬಾಡಿ ಬಿಲ್ಡರ್ ನಮ್ಮ ಪ್ರಸಾದ್ ಅಣ್ಣವರು, ಅವರೇ ನನಗೆ ಕೋಚ್ ಮಾಡಿ ಈ ಒಂದು ಸಿಕ್ಸ್ ಪ್ಯಾಕ್ ಮಾಡಿದ್ದಾರೆ. ಅವರು ನನ್ನ ನಮಸ್ಕಾರಗಳು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದರಲ್ಲಿ ಒಂದು ವಿಶೇಷವಾದ ಪಾತ್ರ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಕನ್ನಡಿಗರು ಯಾರು ಏನು ಕಮ್ಮಿ ಇಲ್ಲ ಅಂತ ಪ್ರಸಾದ್ ಅಣ್ಣ ತೋರಿಸಿದ್ದಾರೆ. ಬಾಡಿ ಬಿಲ್ಡಿಂಗ್ ಅಲ್ಲಿ ಎಲ್ಲೆಲ್ಲೋ ಕರ್ಕೊಂಡು ಮಾಡ್ತಾ ಇದ್ದಾರೆ. ಅದೆಲ್ಲ ಬೇಡ, ನಮ್ಮ ಕನ್ನಡದಲ್ಲೇ ಇದ್ದಾರೆ. ಅವ್ರನ್ನ ಬೆಳೆಸಿ ಉಳಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹೀರೋಯಿನ್ ಅಂತ ಬಂದಾಗ ನಾನು ತುಂಬಾ ಹುಡುಕ್ತಾ ಇದ್ದೆ. ಪಿಕ್ಚರ್ ಎಂಡಿಂಗ್ ಎಂಡ್ ಮಾಡೋಕ್ಕೆ ಸಂದರ್ಭ ಬಂತು. ಬಂದರು ಮೇಡಮ್. ಈ ಒಂದು ಪಾತ್ರಕ್ಕೆ ತುಂಬಾ ಅದ್ಭುತವಾಗಿ ತುಂಬಾ ನಟನೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಆಗಿ ಅವ್ರಿಗೂ ನನ್ನ ನಮಸ್ಕಾರಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ ಹೇಳಿ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಈ ಒಂದು ಸಾಂಗ್ನ ನೋಡಿ, ನಿಮ್ಮ ಫ್ರೆಂಡ್ಶಿಪ್ ಅಲ್ಲಿ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಏನೇ ಮಾಡಿರ್ಬೋದು ಪಿಕ್ಚರು, ಇದನ್ನ ಇನ್ನೊಂದು ಜೀವ ಬದುಕಿದ್ದಾನೆ ಮೀಡಿಯಾ. ಆ ಮೀಡಿಯಾಗೆ ನಾನು ತುಂಬ ಹೃತ್ಪೂರ್ವಕವಾಗಿ ವಂದನೆಗಳು ಹೇಳ್ತಾ ಇದ್ದೀನಿ. ಇವತ್ತು ಅವರು ಸಹ ಎಲ್ಲ ಮೀಡಿಯಾದವರು ಬಂದು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕವಾಗಿ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವಾಗ ಸಂಭ್ರಮ ಮೇಡಮ್ ಅವ್ರು ಮಾತಾಡ್ತಾರೆ, ಒಂದೆರಡು ಮಾತು ಮಾತಾಡಿ.
Thank you, thank you ಸೂರ್ಯಣ್ಣ. ನಿಮ್ಮ ಎಫರ್ಟು ಮತ್ತೆ ನಿಮ್ಮ ಶ್ರಮನೇ ಈ ಸಿನಿಮಾದಲ್ಲಿ ಹೇಳುತ್ತೆ ನೀವೆಷ್ಟು ಕಷ್ಟಪಟ್ಟಿದ್ದೀರಾ ಅಂತ. ಆ ಕಷ್ಟಕ್ಕೆ ಪ್ರತಿಫಲ ಮಾದಪ್ಪ ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತಾ ಅಣ್ಣ, ನಿಮ್ಗೆ ಮತ್ತೆ ನಿಮ್ಮ ತಂಡಕ್ಕೆ ಒಳ್ಳೇದಾಗ್ಲಿ. ಉಗೇ ಮಾದಪ್ಪ ಅಂತ ಹೇಳ್ತಾ ನೆಕ್ಸ್ಟ್ ಸಂಭ್ರಮಶ್ರೀ ಮೇಡಮ್ ಹತ್ರ ಹೋಗೋಣ. ಈ ಚಿತ್ರದಲ್ಲಿ ಅವರು ತುಂಬಾ ಮುಗ್ಧವಾಗಿ ಒಂದು ಮನೆ ಗೃಹಿಣಿಯಾಗಿ ಪಾತ್ರನ ವಹಿಸಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಮ್ಯಾಮ್, ನೀವು ನಿಮ್ಮ ಅನಿಸಿಕೆ ಈ ಸಿನಿಮಾದಲ್ಲಿ ಏನಿದೆ ಅಂತ ಶೇರ್ ಮಾಡ್ಕೊಳ್ಳಿ.
ಎಲ್ಲ ಮಾದಪ್ಪನ ಭಕ್ತಾದಿಗಳಿಗೂ ಸಾಷ್ಟಾಂಗ ನಮಸ್ಕಾರಗಳು. ಕಷ್ಟ ಆಗಿದ ತಕ್ಷಣ ನೆನಪಾಗೋದು ಮಾದಪ್ಪ. ಮಾದಪ್ಪನ ಸನ್ನಿಧಿಗೆ ಬಂದಿದ ತಕ್ಷಣ ಸಿಗೋದು ನೆಮ್ಮದಿ. ಈ ಒಂದು ಪುಣ್ಯ ಸನ್ನಿಧಿಯಲ್ಲಿ ನಮ್ಮ ಸೂರ್ಯ ಅದೃಷ್ಟ ಉಗುಳ್ಯಾದ ಮಾದೇಶ್ವರನಿಗೆ ಶರಣು ಶರಣೆ ಶರಣಯ್ಯ ಅನ್ನುವಂಥ ಸಾಂಗು ಮಾದಪ್ಪನಿಗೆ ಅರ್ಪಿಸಿದೀವಿ. ಮಾದಪ್ಪನ ಪಾದನ ನಂಬಿ ನಾವು ಇಲ್ಲಿ ಬಂದಿದ್ದೀವಿ. ಮಾದಪ್ಪನ ನಂಬದವರು ಯಾವತ್ತೂ ಕೆಳಗಿಲ್ಲ, ಯಾವತ್ತೂ ನೋವು ತಿನ್ನಿಲ್ಲ ಅಂತ ನಾನು ನಂಬಿದ್ದೀನಿ. ಸೊ ಮಾದಪ್ಪನ ನಂಬಿ ನಾವು ಇವತ್ತು ಈ ಸನ್ನಿಧಿಯಲ್ಲಿ ನಾವು ಈ ಹಾಡನ್ನ ಬಿಡುಗಡೆ ಮಾಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರ್ಬೇಕು ಅಂತ ನಾನು ಕೇಳ್ಕೊತೀನಿ. ಅತಿ ಶೀಘ್ರದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ. ನೀವೆಲ್ಲರೂ ಕುಟುಂಬ ಸಮೇತ ಹೋಗಿ ಸಿನಿಮಾ ನೋಡಿ. ನಮ್ಮ ಸಿನಿಮಾ ತಂಡಕ್ಕೆ, ಕನ್ನಡ ಚಿತ್ರಗಳಿಗೆ ನಿಮ್ಮ ಆಶೀರ್ವಾದ ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you so much.
ತುಂಬಾ ಚಿಕ್ಕದಾಗಿದ್ರು ಚಿಕ್ಕದಾಗಿ ಮಾತಾಡಿ ಚೆನ್ನಾಗಿ ಮಾತಾಡಿದ್ರು madam, thank you so much. ಹಾಗೆ ನೆಕ್ಸ್ಟ್ ಈ ಸಿನಿಮಾದ ವಿಲನ್ ಮಾಡಿರುವಂತಹ ನಮ್ಮ ಪ್ರಸಾದ್ ಅಣ್ಣವರು ದಯವಿಟ್ಟು ಈ ಸಿನಿಮಾ ನೋಡಿ ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು ನಿಜವಾಗ್ಲೂ ಮಾದೇಶ್ವರನ ಬೆಟ್ಟಕ್ಕೆ ಬಂದು ಮಾಡಿದ್ದು ನಿಜವಾಗ್ಲೂ ಖುಷಿ ತಂದಿದೆ. ಆ ದೇವರ ಆಶೀರ್ವಾದ ನಮ್ಗೆ ಸಿಕ್ಕಾಯ್ತು. ಇನ್ನ ತಮ್ಮ ಅಂದ್ರೆ ಅಭಿಮಾನಿ ದೇವರುಗಳ ಆಶೀರ್ವಾದ ಮಾತ್ರ ಸಿಗ್ಬೇಕಷ್ಟೇ. ಇಲ್ಲ, ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ರು ಬಂದು ನೋಡಿ. ನೀವು ನೋಡಿದಾಗ ಮಾತ್ರ ಸಿನಿಮಾ ಗೆಲ್ಲೋದಕ್ಕಾಗೋದು. ಎಲ್ಲರೂ ಅಷ್ಟೇ ಕಷ್ಟ ಬಿದ್ದು ಶ್ರಮ ವಹಿಸಿ ಸಿನಿಮಾ ಮಾಡಿದ್ದೀವಿ. ನಮ್ಮ ಸೂರ್ಯ ಅವರಿಗೆ ಅಂತ ಹೇಳಿದ್ರೆ ಬರೀ ನೀವು ಕ್ಯಾರೆಕ್ಟರ್ ಅಂತ ನೋಡಿರ್ಬೋದು. ಈ ಸಿನಿಮಾದಲ್ಲಿ ಒನ್ ಒನ್ ಆಗುತ್ತೆ. ಪ್ರೊಡ್ಯೂಸರ್, ಡೈರೆಕ್ಟರ್, ಹೀರೋ ಎಲ್ಲ ಅವರೇನೆ. ಸೊ ಭಾರಿ ಕಷ್ಟ ಬಿದ್ದು ಮಾಡಿದ್ದಾರೆ. ಹಾಗೂ ನಮ್ಮ ಸಂಭ್ರಮ ಅವರು ಕೈ ಜೋಡಿಸಿ ಒಳ್ಳೆ ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ಅವ್ರ ಪಾತ್ರ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳ್ಬೇಕು. ದಯವಿಟ್ಟು ಎಲ್ಲ ಕನ್ನಡಿಗರು ಬಂದು ಥಿಯೇಟರ್ ನೋಡಿದಾಗ ಮಾತ್ರ ನಮ್ಮ ಕನ್ನಡ ಸಿನಿಮಾಗಳು ಗೆಲ್ಲಕ್ಕೆ ಸಾಧ್ಯ. ಸೊ ನಿಮ್ಮ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಎಲ್ಲ ಈ ಸೂರ್ಯಣ್ಣ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೇನೆ. ಬಂದಿರತಕ್ಕಂಥ ಎಲ್ಲ ಮಾದಪ್ಪನ ಭಕ್ತರಿಗೂ ದಸರಾ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much ಅಣ್ಣ. ಇನ್ನೇನು ಶೀಘ್ರದಲ್ಲೇ, ತುಂಬಾ ಆದಷ್ಟು ಬೇಗ ಸೂರ್ಯನ ಸಿನಿಮಾ ನಿಮ್ಮ ಎದುರುಗಡೆ ಬರುತ್ತೆ.
ಇರೋ, ಮುಗ್ದಿಲ್ಲ ಕಣೋ, ಇಲ್ಲ ಇನ್ನೂ.
ಆದಷ್ಟು ಬೇಗ ಅಣ್ಣ ತುಂಬಾ ಕಷ್ಟಪಟ್ಟು, ತುಂಬಾ ಇಷ್ಟಪಟ್ಟು.